ನಮಸ್ತೆ ವೀಕ್ಷಕರೇ, Charvaka ವಾರಪತ್ರಿಕೆ ಮತ್ತು ಸುದ್ದಿ ಸಹ್ಯಾದ್ರಿ ವಾರಪತ್ರಿಕೆ ಇವತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರಿಗೆ ಮಾತನಾಡಿಸ್ತಾ ಇದೆ. ಅವರು ಇತ್ತೀಚೆಗಷ್ಟೇ ಮತ್ತೆ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ಸರ್, ನಿಮಗೆ ಅಭಿನಂದನೆಗಳು ಸರ್. ಅಪೆಕ್ಸ್ ಬ್ಯಾಂಕಿನ ನಿರ್ದೇಶ ನಿರ್ದೇಶಕರಾಗಿ ಇವರು ಆಯ್ಕೆಯಾಗಿದ್ದೀರಾ.
Thank you.
Sir, ಈಗ ಕಳೆದ ಹಲವಾರು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕು ಬೇರೆ ಬೇರೆ ಕಾರಣಗಳಿಗೆ ವಿವಾದದಲ್ಲಿತ್ತು. ಒಟ್ಟಾರೆಯಾಗಿ ಡಿ ಸಿ ಸಿ ಬ್ಯಾಂಕಿನ ಇಂದಿನ ಸ್ಥಿತಿಗತಿ, ಆರ್ಥಿಕ ಸ್ಥಿತಿಗತಿ ಒಟ್ಟಾರೆ ಯಾವ ಥರ ಇದೆ ಸರ್?
ಇಲ್ಲ, ಈಗ ಸ್ವಲ್ಪ ಮಧ್ಯೆ ಎರಡೂವರೆ ವರ್ಷ ನಾನು ಇರಲಿಲ್ಲ. ಈಗ ಮತ್ತೆ ನಾಲ್ಕೈದು ತಿಂಗಳಾಯಿತು ಬಂದು. ಸ್ವಲ್ಪ ವ್ಯತ್ಯಾಸಗಳಾಗಿದ್ದು ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತಾಯಿದ್ವಿ. ಮತ್ತು ಹಳಿ ಏನು ತಪ್ಪಿದ್ದು ಅದನ್ನು ಸರಿ ಮಾಡುವಂಥದ್ದು, ಹಳಿ ಮೇಲೆ ತರುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಹಾಂ
ಈಗ ಏನು ತೊಂದರೆ ಇಲ್ಲ.
ಹಾಂ ಹಾಂ ಸರ್, ಈಗ ಅದೇ ಹಿಂದೆ ಎಲ್ಲ ಬಂಗಾರದ ಇದು ಕೇಸ್ ಗೀಸೆಲ್ಲ ಇವೆಲ್ಲ ಆಗಿತ್ತಲ್ಲ ಸರ್, ಸೊ ಅದೆಲ್ಲ ಯಾವ ಯಾವ ಸ್ಥಿತಿ ಬಂದಿದೆ ಸರ್ ಈಗ?
ಇಲ್ಲ, ಅದರೆಲ್ಲ ಒಂದಷ್ಟು ವಸೂಲಾತಿ ಆಗಿದೆ. ಸಂಬಂಧಪಟ್ಟಂತೆ ಸಂಬಂಧಪಟ್ಟವರ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಅವೆಲ್ಲವೂ ಈಗ ಹರಾಜಿಗೆ ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದವು.
ಹಾಂ ಆಗಿದ್ದಾವೆ ಸರ್. ಈಗ ಒಟ್ಟಾರೆ ಈಗ ಡಿ ಸಿ ಸಿ ಬ್ಯಾಂಕಿ ಬ್ಯಾಂಕಿನ ರೈತರಿಗಾಗಿ ಕ ನೀವು ಮಾಡಿರುವ ಯೋಜನೆಗಳು ಏನು ಸರ್ ಹೊಸದಾಗಿ?
ಇಲ್ಲಿ ಈಗ ಇನ್ನೊಂದು ವಾರದಲ್ಲಿ ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಶುರು ಮಾಡ್ತಾ ಇದ್ದೇವೆ. ಸಂಚಾರಿ ಒಂದೊಂದು ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಬ್ಯಾಂಕ್ ವ್ಯವಸ್ಥೆ ಇಲ್ಲ, ಅಲ್ಲಿ ವಾರಕ್ಕೊಂದು ಸರಿ ಅಲ್ಲಿ ಹೋಗುವಂಥದ್ದು, ಜನಗಳಿಗೆ ಬ್ಯಾಂಕಿಂಗ್ ಪರಿಚಯ ಮಾಡಿಕೊಡುವಂಥದ್ದು, ಡಿಪಾಸಿಟ್ ಮತ್ತು ಸಾಲ ಕೊಡುವಂಥದ್ದು, ಇವೆಲ್ಲವೂ ಕೂಡ ಆಗ್ತವೆ.
ಹಾಂ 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 ಹಾಂ
ಇನ್ನೊಂದು ವಾರದಲ್ಲಿ ಬರುತ್ತೆ ಹೊಸ ಮೊಬೈಲು ವ್ಯಾನ್ ಬರುತ್ತೆ.
ಹಾಂ
ಅಲ್ಲಿ ಬ್ಯಾಂಕು ಮೊದಲೇ ನಮ್ಮ ಜಿಲ್ಲೆಯ ಮೊದಲ ಬ್ಯಾಂಕಿಂಗು ಮೊಬೈಲ್ ಬ್ಯಾಂಕಿಂಗ್ ಸಂಚಾರಿ ವ್ಯವಸ್ಥೆಯನ್ನು ನಾವು ಪ್ರಾರಂಭ ಮಾಡ್ತೀವಿ.
ಸನ್ ಹಾಂ ಹಾಂ
ಹಳ್ಳಿಗಳಿಗೆ, ಅದು ಕೃಷಿ ಕಾರ್ಮಿಕರಾಗ್ಬೋದು, ಕೃಷಿಕರಿಗಾಗ್ಬೋದು.
ಹಾಂ
ಎಲ್ಲಿ ಬ್ಯಾಂಕಿಂಗ್ ಸೇವೆ ಇಲ್ಲ, ಹತ್ತಿರದಲ್ಲಿ ಬ್ಯಾಂಕ್ ಇಲ್ಲ, ಅಲ್ಲ ಅಂಥ ಜಾಗಗಳಿಗೆ ನಿಗದಿತ ವಾರದಲ್ಲಿ ನಿಗದಿತ ಸಮಯಕ್ಕೆ ಅಲ್ಲಿ ಹೋಗುತ್ತೆ.
ಹಾಂ ಹಾಂ ಸರ್, ಈಗ ಕೃಷಿ ಕೂಲಿ ಕಾರ್ಮಿಕರಿಗೂ ನೀವು ಆ ಸಹಾಯ ಮಾಡ್ತೀರಾ?
ಆ ಥರದಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹೌದೌದು, ಕೃಷಿ ಕಾರ್ಮಿಕರಿಗೂ ಸಾಲ ಕೊಡ್ತೀವಿ, ಕೃಷಿ ಸ್ವಸಹಾಯ ಗುಂಪುಗಳಿಗೆ ಸಾಲ ಕೊಡ್ತೀವಿ.
ಹಾಂ
ಸ್ವಸಹಾಯ ಗುಂಪುಗಳಿಗೆ, ಸ್ತ್ರೀ ಶಕ್ತಿ ಗುಂಪುಗಳಿರೋದೇ ಮೇಜರ್ ಆಗಿ ಹೆಚ್ಚಿನ ಪಾಲು ಕೃಷಿ ಕಾರ್ಮಿಕರೇ.
ಹಾಂ ಹಾಂ ಹಾಂ
ಅದರಿಂದ ಅವ್ರಿಗೂ ಹೆಚ್ಚಿನ ಒತ್ತು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸೊ ಸೊ ಅವರಿಗೆ ಭೂಮಿ ಇರೋದಿಲ್ಲ, ಅವ್ರಿಗೆ ಯಾವ ಆಧಾರದ ಮೇಲೆ ಅವರಿಗೆ ಲೋನ್ ಎಲ್ಲ ಕೊಡ್ತೀರಿ ಸರ್?
ಇಲ್ಲ, ಇದು ನಂಬಿಕೆ ಮತ್ತು ವಿಶ್ವಾಸದ ಮೇಲೆ, ನಂಬಿಕೆ ಮತ್ತು ಅವರು ಬ್ಯಾಂಕಿಂಗ್ ವ್ಯವಹಾರ ಏನು ಮಾಡಿದ್ದಾರೆ ಅದರ ಆಧಾರದ ಮೇಲೆ ಸಾಲ ಕೊಡುವಂಥದ್ದು.
ಹಾಂ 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 ಅವರು ಬ್ಯಾಂಕಿನ ಸದಸ್ಯರಾಗಿರ್ಬೇಕಾ ಸರ್?
ಅದೇನಿಲ್ಲ, ಅವ್ರ ಸಂಸ್ಥೆಗಳು, ಅವರ ಸಂಘ ಸಂಘಗಳು ಸದಸ್ಯರಾಗಿರ್ತಾರೆ.
ಅಂದರೆ ನೀವು ಈಗ ಕೊಡುತ್ತಿರುವ ಈ ಥರ ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಅಂದರೆ ಈ ಥರ ಸ್ವಸಹಾಯ ಸಂಘಗಳ ಮೂಲಕ ನೀವು ಹಣ ಧನ ಸಹಾಯ, ಡೆಪಾಸಿಟ್ಸು ಮತ್ತು ಧನ ಸಹಾಯ ಮಾಡೋದೆಲ್ಲ ಮಾಡ್ತೀರಿ ಅಂತ ಅರ್ಥ ಅಲ್ವಾ?
ಹೌದು, ಡಿಪಾಸಿಟು ಇಡ್ಬೋದು ಅವರು, ಬೇಕಾದಾಗ ಸಾಲನೂ ಪಡಿಬೋದು.
ಹಾಂ, ಸಾಲನ ಪಡಿಬೋದು ಸರ್. ಈಗ ಡಿ ಸಿ ಸಿ ಬ್ಯಾಂಕ್ ವ್ಯಾಪ್ತಿಯಲ್ಲಿ ಈಗ ಈಗಾಗಲೇ ಜಿಲ್ಲೆಯ ಎಲ್ಲ ಸಹಕಾರಿ ಸಂಘಗಳು ಬರ್ತವೆ. ಒಟ್ಟಾರೆಯಾಗಿ ಯಾವ ಥರ ಫೀಡ್ಬ್ಯಾಕ್ ಇದೆ ನಿಮಗೆ ಎಲ್ಲ ಈ ಸಹಕಾರ ಇತರೆ ಸಹ ಸ್ಥಳೀಯ ಸಹಕಾರ?
ಈ ವರ್ಷ ಈ ವರ್ಷದ್ದು ಸ್ವಲ್ಪ ವಿಶೇಷವಾದ ಸಂದರ್ಭ.
ಹಾಂ
ಮಳೆ ತುಂಬ ಕಡಿಮೆ ಇದೆ.
ಹಾಂ
ಯಾವುದೇ ಡ್ಯಾಮ್ಗಳಲ್ಲಿ, ಹಳ್ಳ ಕೆರೆಗಳಲ್ಲಿ ನೀರಿಲ್ಲ.
ಹಾಂ.
ಈಗ ಜನರು ಬೋರ್ವೆಲ್ ತೆಗೆಸುವಂಥದ್ದು, ಸ್ಪ್ರಿಂಕ್ಲರ್ ಡ್ರಿಪ್ ಮಾಡುವಂಥದ್ದು, ತೋಟಗಾರಿಕಾ ಬೆಳೆಗಳಿಗೆ ನೀರಾವರಿ ಸಮಸ್ಯೆಗಳಿದ್ದಾವೆ.
ಹಾಂ
ಅದರಿಂದ ಈ ವರ್ಷ ಈಗಾಗಲೇ ಮೂರು ತಿಂಗಳಿಂದ ಪ್ರಾರಂಭ ಮಾಡಿದ್ವಿ ನಾವು.
ಹಾಂ
ಯಾರಿಗೆ ಈ ನೀರಾವರಿ, ಸಣ್ಣ ನೀರಾವರಿಗೆ, ತುಂತುರು ನೀರಾವರಿ, ಹನಿ ನೀರಾವರಿಗೆ ಅವಶ್ಯಕತೆ ಇದೆ, ಬೋರ್ ತೆಗೆಯೋದಕ್ಕೆ ಇಂಥವೆಲ್ಲರೂ ಕೂಡ ಈಗಾಗಲೇ ಪ್ರತಿ ವಾರ ಮೀಟಿಂಗ್ ಮಾಡ್ತಾ ಇದ್ವಿ, ಪ್ರತಿ ವಾರ ಮಂಜೂರು ಮಾಡ್ತಾ ಇದ್ವಿ ನಾವು.
ಹಾಂ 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 ಹಾಂ
ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟಿಗೆ ಈಗ ಸಿದ್ದರಾಮಯ್ಯ ಸರ್ಕಾರ ಸಾಲ ಕೊಡೋದಕ್ಕೆ ಪ್ರಾರಂಭ ಮಾಡಿದೆ, ಕೊಡಬೇಕು ಅಂತ.
ಹಾಂ
ಅದರಿಂದ ಅದನ್ನು ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಈಗ ಈ ವರ್ಷದ್ದು ವಿಶೇಷವಾದ ಭಾಳ ದೊಡ್ಡ ಅಮೌಂಟು ಈಗಾಗಲೇ ನೂರು ಕೋಟಿ ಮೇಲೆ ಕೊಟ್ಟಿದ್ದೀವಿ ನಾವು ನೀರಾವರಿ, ತೋಟಗಾರಿಕೆ, ಖುಷ್ಕಿಲಿ ಬೆಳೆ ಬೆಳೆ ಅಂತ.
ಹಾಂ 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 ಹಾಂ
ಅದರಿಂದ ಇದು ಹೆಚ್ಚು ಆ ಕಡೆ ಒತ್ತು ಕೊಡ್ತೀವಿ. ಇನ್ನೂ ಕೆಲವು ಕಡೆ ಬೆಳೆ ಹಾಳಾಗಿದೆ ಅಂಥವರಿಗೆ ಹೈನುಗಾರಿಕೆ ಮಾಡೋದಕ್ಕೆ ಸಾಲ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಇವೆಲ್ಲವೂ ಕೂಡ ಈ ಹೊಸ ಹೊಸ ಕಸುಬು ಮಾಡೋದಕ್ಕೆ ಸಾಲ ಕೊಡ್ತೀವಿ. ಹಾಗಾಗಿ ಇದೊಂದು ವರ್ಷ ಸ್ವಲ್ಪ ರೈತರಿಗೆ ಕಷ್ಟದ ಸಂದರ್ಭ, ಆ ಕಾರಣಕ್ಕಾಗಿ ಹೆಚ್ಚು ಹೊತ್ತು ಸಣ್ಣ ನೀರಾವರಿ ಕೊಡುವಂಥ ಕೆಲಸವನ್ನು
ಹ್ಞೂ ಹಾಂ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸರ್, ಈಗ ಅದೇ ಕ ಮಲೆನಾಡು ಎಂದೂ ಕಂಡದ ಬರವನ್ನು ಈ ತ ಈ ಸರಿ ಈ ಸರಿ ಕಾಣ್ತಾ ಇದೆ. ಮಲೆನಾಡಿನ ಮುಖ್ಯ ಬೆಳೆ ನಿಮ್ಗೆ ಗೊತ್ತಿದ್ದ ಹಾಗೆ ಅಡಿಕೆ ಮತ್ತು ಒಂದಿಷ್ಟು ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಶುಂಠಿ ಮತ್ತು ಮೆಕ್ಕೆಜೋಳ ಇದಾಗಿದೆ.
ಅಡಿಕೆ
ಅವರು ತುಂಬ ಅಡಿಕೆ ಬೆಳೆಗಾರರು ಹೇಗಾದರೂ ಒಂದಷ್ಟು ಸಸ್ಟೈನ್ ಆಗ್ಬೋದೇನೋ, ಆದರೆ ಈ ಮೆಕ್ಕೆಜೋಳ, ಭತ್ತ ಇವು ಇಂಥವರಿಗೆಲ್ಲ ತುಂಬ ಸಂಕಷ್ಟದ ಕಾಲ ಇದು. ಸೊ ಇಂಥವರಿಗೆ ತ ಏನು ತಾವು ಯಾವ ರೀತಿ ಸಹಾಯ ಮಾಡ್ತೀರಿ ಸರ್?
ಅವ್ರಿಗೇನಿಲ್ಲ, ಅವರಿಗೆ ಸರ್ಕಾರ ಮಾಡಬೇಕಷ್ಟೇ, ಕೇಂದ್ರ ರಾಜ್ಯ ಸರ್ಕಾರಗಳು.
ಹಾಂ ಹಾಂ ಹಾಂ
ಬೆಲೆ ಈಗೇನು ಸ್ವಾಮಿನಾಥನ್ ವರದಿ ಬಗ್ಗೆ ಚರ್ಚೆ ಆಗ್ತಾ ಇದೆ, ಎಮ್ ಎಸ್ ಪಿ ಕೊಡುವಂಥದ್ದನ್ನು ಮಾಡಬೇಕು.
ಹಾಂ ಹೌದು ಹಾಂ
ಒಟ್ಟಾರೆ ರೈತರುಗಳು ಈ ವರ್ಷ ಫಸಲು ಕಡಿಮೆ ಇದೆ, ಇಳುವರಿ ಕಡಿಮೆ ಇದೆ.
ಹಾಂ ಹ್ಞೂ
ಬರೀ ನೀವು ಭತ್ತ, ಮೆಕ್ಕೆಜೋಳ ಅಂತಲ್ಲ, ಶುಂಠಿ ಕೂಡ ಹೊಡೆತಾಗುತ್ತೆ.
ಹ್ಞೂ ಹಾಂ
ಅಡಿಕೆಗೆ ಇದೇ ಇದೇ ಸ್ಥಿತಿ. ಈಗ ಏನು ಈ ತಿಂಗಳು ಜನವರಿ ಎಂಟಿಂದ ಇಲ್ಲಿ ತನಕ ಕೂಡ ಭಾಳ ದಿನೇ ದಿನೇ ಬಿಸಿಲು ಜಾಸ್ತಿ ಆಗ್ತಾದೆ, ನೀರಿನ ಮಟ್ಟ ಕುಸಿತಾ ಇದೆ.
ಹಾಂ ಹಾಂ ಹಾಂ
ಅದರಿಂದ ಇಂಥವಕ್ಕೆಲ್ಲ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಬ್ಸಿಡಿ ಕೊಡುವಂಥದ್ದು ಮಾಡ್ಬೇಕು ರೈತರಿಗೆ. ಬೋರ್ವೆಲ್ ತೆಗ್ಸೋದಕ್ಕೆ, ಡ್ರಿಪ್ ನೀರು, ಇರೋ ನೀರನ್ನು ಹಿತಮಿತವಾಗಿ ಬಳಸುವಂಥದ್ದು ಪ್ರಚಾರ ಆಗಬೇಕು, ಅದರ ಬಳಕೆ ಸದ್ಬಳಕೆ ಆಗಬೇಕು.
ಹ್ಞೂ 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 ಹ್ಞೂ
ಮಾಡದೆ ಹೋದರೆ ಅಡಿಕೆ ತೋಟಗಳು ಒಂದ್ಸರಿ ಹಾಳಾದ್ರೆ ಇನ್ನು ಹತ್ತು ವರ್ಷ ಬೇಕು ರಿಪೇರಿ ಮಾಡೋಕ್ಕೆ.
ಹೌದೌದು.
ಈಗ ನಾವು ಭತ್ತ, ಮೆಕ್ಕೆಜೋಳ ಈ ವರ್ಷದ ಕ್ರಾಪ್ ಹಾಳಾಗ್ತದೆ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋದು ಇದ್ರೂ ಕೂಡ ಅಡಿಕೆ ತೋಟ, ಬಾಳೆ ತೋಟ, ತೆಂಗಿನ ತೋಟಗಳು ಹಾಳಾಗ್ಬಿಟ್ರೆ ಮತ್ತೆ ಅವ್ರು ರಿಪೇರಿ ಮಾಡೋಕ್ಕೆ ಹತ್ತು ವರ್ಷ ಬೇಕು.
ಹ್ಞೂ ಹೌದು ಹೌದೌದು
ಈಗಾಗಲೇ ಮಳೆ ಜಾಸ್ತಿ ಆದಾಗ ಕೊಳೆ ರೋಗ ಬಂತು, ಇನ್ನೊಂದು ಕಡೆಯಿಂದ ಎಲೆ ಚುಕ್ಕೆ ರೋಗ ಬಂತು. ಈ ಈ ರೋಗ ಇದು ನೀರು ಕಡಿಮೆ ಆಗಿ ಮರಗಳು ಸತ್ತೋಗೋ ಸಂದರ್ಭ ಬಂದುಬಿಟ್ರೆ ರೈತರಿಗೆ ಭಾಳ ದೊಡ್ಡ ಹೊಡೆತ ಆಗುತ್ತೆ.
ಹೌದೌದು ಹೌದೌದು ಅಲ್ಲ ಹೌದೇ ಹೌದು. ಯಾಕಂದರೆ ಅಡಿಕೆ ಅನ್ನುವುದು ಮಲೆನಾಡಿನ ಮುಖ್ಯ ಆರ್ಥಿಕ ಬೆನ್ನೆಲುಬು.
ಎಲ್ಲ ನಮ್ಮ ಜಿಲ್ಲೆ ಇರೋದೇ ಅಡಿಕೆ ಮೇಲೆ.
ಅಡಿಕೆ ಅದ್ರ ಮೇಲೆ ಅಡಿಕೆ ಏನಾದರೂ ಬೆಲೆ ಬಂತು ಅಂತಂದರೆ ಅದರ ಅದರ ಮಾಲೀಕರುಗಳು ಇಂದಾಗಿ ಒಬ್ಬ ಗ್ಯಾರೇಜ್ವನಿಗೆ ಗ್ಯಾರೇಜ್ ಕೆಲಸ ಮಾಡೋವನಿಗೆ, ಒಬ್ಬ ಗಾರೆ ಕೆಲಸ ಮಾಡೋವನಿಗೆ, ಒಂದು ಆಚಾರಿಗೆ ಎಲ್ಲವೂ ಕೆಲಸಗಳು ಕೆಲಸಗಳು ಸಿಗ್ತವೆ ಅವರವರ ಮನೆಗಳಲ್ಲಿ.
ಹೌದು. ಹೌದು.
ಸೊ ಹಾಗಾಗಿ ನೀವು ಹೇಳಿದ ಹಾಗೆ ಸರ್ಕಾರ ಈ ಮಧ್ಯೆ ಪ್ರವೇಶ ಮಾಡಬೇಕಾಗತ್ತೆ.
ಈಗ ಸರ್ಕಾರ, ಈಗ ರಾಜ್ಯ ಸರ್ಕಾರ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ.
ಹಾಂ
ಆದರೆ ನಾನು ಹೇಳೋದು ಇರಿಗೇಷನ್, ನೀರಾವರಿ ಪರ್ಪಸ್ಸಿಗೆ, ತೋಟಗಾರಿಕಾ ಬೆಳೆ ಇಂಥದ್ದು ಮಾಡೋರಿಗೆ ನೀರನ್ನು ಹಿತವಾಗಿ ಬಳಸೋದಕ್ಕೆ ಡ್ರಿಪ್ಪು, ಹನಿ ಮತ್ತು ತುಂತು ನೀರಾವರಿ ಮಾಡದೇ ಹೋದರೆ ಮುಂದೊಂದು ದಿವಸ ಅಪಾಯ ಇದೆ.
ಹ್ಞೂ ಹಾಂ ಹ್ಞೂ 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 ಹೌದೌದು.
ಜೋಗದಲ್ಲಿ ನೀರಿಲ್ಲ, ತುಂಗ ಇಲ್ಲ, ಭದ್ರಾ ಇಲ್ಲ, ಇವೆಲ್ಲವೂ ಭಾಳ ದೊಡ್ಡ ಸಮಸ್ಯೆಗಳು. ಅದರಿಂದ ರೈತರು ಕೂಡ ಆ ದಿಶೆಯಲ್ಲಿ ಯೋಚನೆ ಮಾಡಬೇಕು, ನೀರನ್ನು ಎಷ್ಟು ಹಿತವಾಗಿ ಬಳಸ್ಬೋದು, ಎಷ್ಟು ಮಿತವಾಗಿ ಬಳಸ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ನಮ್ಗೆ ಇನ್ನಿರೋದು ಮುಂದೆ ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳು ಅತ್ಯಂತ ಕಷ್ಟದ ದಿನಗಳು.
ಹ್ಞೂ ಹ್ಞೂ
ಈ ಮೂರು ತಿಂಗಳು ಭಾಳ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಅದನ್ನು ಕೂಡ ಆಲೋಚನೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅನಾವಶ್ಯಕ ನೀರನ್ನು ಬಳಸುವಂಥದ್ದನ್ನು ಕಡಿಮೆ ಮಾಡಬೇಕು. ಹ್ಞೂ,
ಹೌದು, ಅಂತರ್ಜಲ ಮಟ್ಟ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಧನ್ಯವಾದಗಳು. ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, Charvaka Patrike. ನನ್ನೊಂದಿಗೆ ರಾಘವೇಂದ್ರ ತಾಳಗುಪ್ಪ, ಸುದ್ದಿ ಸಹ್ಯಾದ್ರಿ ಪತ್ರಿಕೆ. ಧನ್ಯವಾದಗಳು ಸರ್, ನಮಸ್ತೆ.
Thank you, thank you, ನಮಸ್ತೆ.
ಒಂದು ಈ ಕಾರ್ಯ.